ಒಳ ಮೀಸಲಾತಿ ಹೋರಾಟಕ್ಕೆ ಅದೆಷ್ಟೋ ಜನರ ಶ್ರಮವಿದೆ. ಮುಖ್ಯಮಂತ್ರಿಗಳು ಹಾಗೂ ದಲಿತ ಮಂತ್ರಿಗಳ ವಿರುದ್ಧವಾಗಿ ಅವಹೇಳನಕಾರಿ ಮಾತನಾಡುವುದು ಅನ್ನು ಭಾಸ್ಕರ್ ಪ್ರಸಾದ್ ನಿಲ್ಲಿಸಬೇಕು, ಇಲ್ಲದಿದ್ದರೆ ತಕ್ಕ ಪಾಠವನ್ನು ಕಲಿಸಲಾಗುತ್ತದೆ ಎಂದು ಲಿಡ್ಕರ್ನ ಮಾಜಿ ಅಧ್ಯಕ್ಷ ಓ ಶಂಕರ್ ಅವರು ಎಚ್ಚರಿಸಿದ್ದಾರೆ. ನಗರದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ್ದಾರೆ. ಭಾಸ್ಕರ್ ಪ್ರಸಾದ್ ಹುಚ್ಚನಂತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಾಯಿಗೆ ಬಂದ ರೀತಿ ಮುಖ್ಯಮಂತ್ರಿಗಳನ್ನ ಸೇರಿದಂತೆ ಹಾಲಿ ಸಚಿವರನ್ನ ಹಾಗೂ ಮಾಜಿ ಸಚಿವರನ್ನ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಹೋರಾಟ ಮಾಡುತ್ತೇನೆ ಎಂದು ಜನಗಳ ಬಳಿ ಫೋನ್ ಪೇ, ಗೂಗಲ್ ಪೇ ಮೂಲಕ ಹಣಗಳನ್ನು ಪಡೆದು ಮುಗ್ಧ ಮಾದಿಗ ಸಮುದಾಯದ ಜನರಿಗೆ ಮೋಸ ಮಾಡುತ್ತಿದ್ದಾನೆ. ಹೋರಾಟದ ನೆಪದಲ್ಲಿ ಅಧಿಕಾರಿಗಳ ಬಳಿ ಹಣಗಳನ್ನು ತೆಗೆದುಕೊಂಡು ವಂಚಿಸುತ್ತಿದ್ದಾನೆ ಎಂದು ಆರೋಪಿಸಿದ್ದಾರೆ. ವರದಿ ಹರೀಶ್ ನಾಯಕನಹಟ್ಟಿ.
ಮಾನ್ಯ ಮುಖ್ಯಮಂತ್ರಿಗಳಿಗೆ ವರದಿಯನ್ನು ತಲುಪಿಸಲಿದ್ದಾರೆ. ಇದು ಕೆಲವರಿಗೆ ಈ ನಕಲಿ ಹೋರಾಟಗಾರರಂತ ಇದ್ದಾರೆ ಕೆಲವರು. ಅವರು ಈ ಒಳ ಮೀಸಲಾತಿ ಗಂಧ ಗಾಳಿನೇ ಗೊತ್ತಿಲ್ಲ. ಒಳ ಮೀಸಲಾತಿ ಹೋರಾಟ ಸ್ಟಾರ್ಟ್ ಆದಾಗ ಅವ್ರು ಹುಟ್ಟಿದ್ರಿಲ್ಲ ಗೊತ್ತಿಲ್ಲ. ಅಂಥವರೆಲ್ಲ ಸೇರ್ಕೊಂಡು ಇವತ್ತೇನಾದ್ರು ಅಂದರೆ ರಥಯಾತ್ರೆ ಮಾಡೋದು, ಪಾದಯಾತ್ರೆ ಮಾಡೋದು, ಈ ರೀತಿ ಒಂದು ಯಾತ್ರೆಗಳನ್ನು ಹಾಕ್ಕೊಂಡು ಹೋರಾಟ ಮಾಡ್ತೀವಿ ಅಂತೇಳಿ ಈಗ ಸುಮಾರು ಆರು ತಿಂಗಳಿಂದ ಉಟ್ಕೊಂಡಿದ್ದಾರೆ. ಅದರಲ್ಲಿ ನೆಲಮಂಗಲದ ಭಾಸ್ಕರ್ ಪ್ರಸಾದ್ ಅನ್ನೋ ವ್ಯಕ್ತಿ ಈ ರಾಜ್ಯದಲ್ಲಿ ಮಾದಿಗರ ದಿಕ್ಕನ್ನು ತಪ್ಪಿಸ್ತಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಪ್ರಣಾಳಿಕೆ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಹೈಕಮಾಂಡ್, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೂಡ ಸೂಚನೆಯನ್ನು ಕೊಟ್ಟಿದೆ, ಒಳ ಮೀಸಲಾತಿ ಜಾರಿ ಮಾಡಬೇಕು, ದತ್ತಾಂಶವನ್ನು ಪಡೆದು ವರದಿಯನ್ನು ಪಡೆದು ನೀವು ಮಾಡಿ ಅಂತಕ್ಕಂಥದ್ದನ್ನು ಕರ್ನಾಟಕ ಸರ್ಕಾರಕ್ಕೆ ನಮ್ಮ ಎ I C C ಸೂಚನೆಯನ್ನು ಕೂಡ ಕೊಟ್ಟಿದೆ. ಯಾವಾಗ ಇದನ್ನು ಒಳ ಮೀಸಲಾತಿ ಜಾರಿ ಮಾಡ್ತಾರೆ, ವರದಿ ತರಿಸ್ಕೊಂಡು ಮಾಡ್ತಾರೆ ಅಂತ ಗೊತ್ತಾದ ಮೇಲೆ ಕೆಲವರು ಈ ಹೋರಾಟಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ. ಅವ್ರು ಹೋರಾಟ ಮಾಡಿದ್ರೆ ಸ್ಟಾರ್ಟ್ ಮಾಡೋದು ಒಳ ಮೀಸಲಾತಿ ಮಾಡಲಿ ಅಂತಲ್ಲ, ಒಳ ಮೀಸಲಾತಿ ನಾವು ಹೋರಾಟ ಮಾಡಿ ನಾವು ಮಾಡಿಸಿದ್ವಿ ಅನ್ನೋ ಹೆಸರನ್ನು ಪಡ್ಕೊಳ್ಳಿಕ್ಕೆ ಮತ್ತು ರೋಲ್ ಕಾಲ್ ಮಾಡಲಿಕ್ಕೆ ಈ ಜಿಲ್ಲಾದ್ಯಂತ ರಥಯಾತ್ರೆ ಅವು ಇವು ಪತ್ರಿಕಾಗೋಷ್ಠಿಯನ್ನೆಲ್ಲ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಅವರು ಮಾಡಿದ್ದಾರೆ. ಅದು ಕೂಡ ಅವ್ರು ಮಾಡಿದ್ದಾರೆ ಅಂತಂದರೆ ಒಳ ಮೀಸಲಾತಿ ಜಾರಿ ಆಗೋನೋ ಉದ್ದೇಶ ಇದ್ದಿದ್ರೆ ಅವರು ಈ ರೀತಿ ಮಾತಾಡ್ತಾ ಇರಲಿಲ್ಲ. ಅವ್ರು ಏನಾಗಿದೆ ಅಂತಂದರೆ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವ್ರಿಗೂ ಕೆಟ್ಟ ಭಾಷೆಯನ್ನು ಮಾತಾಡಿದ್ದಾರೆ. ಹಾಗೂ ನಮ್ಮ ಮಹದೇವಪ್ಪನವ್ರಿಗೂ ಕೂಡ, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವ್ರಿಗೂ ಕೂಡ ಏಕವಚನದಲ್ಲಿ ಪದೇ ಬೆಳಗ್ಗೆ ಕೆಟ್ಟ ಭಾಷೆಯನ್ನು ಕೂಡ ಮಾತಾಡಿದ್ದಾರೆ. ಮತ್ತು ನಮ್ಮ ಕೆ ಎಚ್ ಮುನಿಯಪ್ಪನವರು, ಆಹಾರ ಸಚಿವರಾದಂಥ ಕೆ ಎಚ್ ಮುನಿಯಪ್ಪ ಹಿರಿಯವರು, ಮೂರು ಬಾರಿ ಸೆಂಟ್ರಲ್ ಮಿನಿಸ್ಟ್ರು, ಏಳು ಬಾರಿ ಎಂ ಪಿ ಆದಂಥವ್ರು, ಅವರಿಗೂ ಕೂಡ ಕೆಟ್ಟ ಭಾಷೆಯನ್ನು ಮಾತಾಡಿದ್ದಾರೆ. ನಮ್ಮ ಆರ್ ವಿ ತಿಮ್ಮಾಪುರು ಕೂಡ ಅವ್ರಿಗೂ ಕೂಡ ಏಕವಚನದಲ್ಲಿ ಮಾತಾಡಿದ್ದಾರೆ. ನಮ್ಮ ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಸಾಹೇಬರು, ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಆಂಜನೇಯ ಸಾಹೇಬರು ಅವರು ಕೂಡ ಅವರು ಕೂಡ ಮಾತಾಡಿದ್ದಾರೆ. ಹೀಗೆ ನಮ್ಮ ಸಮಾಜದ ನಾಯಕರು, ಅದರಲ್ಲೂ ಯಾರ ಬಗ್ಗೆ ಅಂತಂದರೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇರ್ತಕ್ಕಂಥವ್ರ ಬಗ್ಗೆ ಅಷ್ಟೇ ಮಾತಾಡ್ತಿರೋದು, ಇನ್ನು ಬೇರೆ ಪಾರ್ಟಿಯವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಏನಿವ್ರ ಉದ್ದೇಶ ಅಂತ ಗೊತ್ತಾಗ್ತಿಲ್ಲ. ಅವ್ರೇನಾರ ಬಿ ಜೆ ಪಿ ಸೇರ್ಕೋಬೇಕಂತ ಇದ್ದಾರೋ, ಯಾವ್ದಾನ ಪಾರ್ಟಿ ಸೇರ್ಕೋಬೇಕಿದ್ದಾರೋ, ಇಂಥವ್ರನ್ನ ನಮ್ಮ ಸಮಾಜದಿಂದ ದೂರ ಇಡಬೇಕು. ಆಲ್ರೆಡಿ ಇಟ್ಟಿದ್ದಾರೆ. ಯಾಕಂದ್ರೆ ಇಷ್ಟೆಲ್ಲ ಕೆಟ್ಟದ ಭಾಷೆ ಮಾತಾಡ್ತಾ ಇದ್ರು ಕೂಡ ಆರು ತಿಂಗಳಿಂದ ಯಾರು ಕೂಡ ಇದು ಮಾಡಿಲ್ಲ. ಈ ಕಕ್ಕಸ್ ಮೇಲೆ ನಾವೇ ಕಲ್ಲಾಕಿರೋಣ ಅಂತೇಳಿ ಎಲ್ಲ ಸುಮ್ಮನೆ ಆಗಿದ್ದಾರೆ. ಆದರೆ ಈಗ ಏನು ಒಳ ಮೀಸಲಾತಿ ಜಾರಿ ಆಗ್ತಕ್ಕಂಥ ಜನಗಣನೆಯಲ್ಲಿ ಆರಂಭ ಆಗಿದೆ, ಇಂಥದನ್ನು ದಿಕ್ಕು ತಪ್ಪಿಸ್ಕೊಂಡು ಎಲ್ಲರೂ ಕೂಡ ನೀವು ನೋಡಿದ್ರೆ ನೀವು ಬೋಟ್ಬಿಟ್ಟು ಫೇಸ್ಬುಕ್ಕಲ್ಲಿ ಹಾಕ್ಬಿಟ್ಟು ನನಗೆ ಹಣ ಕೊಡಿ, ಫೋನ್ಪೇ ಮಾಡಿ, ಆಮೇಲೆ ಗೂಗಲ್ ಪೇ ಮಾಡಿ, ಈ ರೀತಿ ಹಣವನ್ನು ವಸೂಲಿ ಮಾಡಲಿಕ್ಕೋಸ್ಕರ ಇದು ಹೋರಾಟ ಅಷ್ಟೇ ಅವ್ರದ್ದು. ಒಳ ಮೀಸಲಾತಿ ಆಗಬೇಕಂತ ಹೋರಾಟ ಇಲ್ಲ ಅವ್ರದ್ದು, ಹಣ ವಸೂಲಿ ಮಾಡೋಕ್ಕೆ ಹೋಗ್ತಕ್ಕಂಥದ್ದು ಸರಿ ಇಲ್ಲ. ಯಾವ ಜನನೂ ಕೂಡ ನೀನು ಒಳಗಡೆ ಬಿಟ್ಕೊಳೋದೇ ಇಲ್ಲ. ಏನೋ ಬಂದಾಗ ನಮ್ಮ ಚಿತ್ರದುರ್ಗದಲ್ಲಿ ನೀನು ಭಾಳ ಬರ್ತೀಯ, ಯಾಕೆ ಬರ್ತೀಯ ಅಂತಂದರೆ ನೀನು ಬಂದಾಗ ಊಟ ತಿಂಡಿ ನಿನಗೆ ಚೆನ್ನಾಗಿ ನೋಡ್ಕೊಡ್ತಾರೆ. ನೀನೆಲ್ಲ ನಮ್ಮ ಜನಾಂಗಲ್ಲ, ಈ ಜಿಲ್ಲೆಯಲ್ಲಿ ಯಾರು ಬಂದರೂ ಕೂಡ ಅತಿಥಿ ಸತ್ಕಾರನ ಮಾಡಿ ಅವ್ರನ್ನ ಪುರಸ್ಕರಿಸಿ ಒಳ್ಳೆ ರೀತಿಯಿಂದ ಕಳಿಸ್ಕೊಡ್ತಾರೆ. ಅವ್ರು ಕಳ್ಳ ಬರಲಿ, ಸುಳ್ಳ ಬರಲಿ, ದೊಡ್ಡ ಕೋಡ ಬರಲಿ, ಯಾವನೇ ಬರಲಿ, ಅದು ಪ್ರೀತಿಯಿಂದ ನೋಡ್ಕೊಂತಕ್ಕಂಥದ್ದು ನಮ್ಮ ಜಿಲ್ಲೆಯವ್ರ ಗುಣ ಅದು. ಹಂಗಾಗಿ ನೋಡ್ತಾರೆ. ಅದಕ್ಕೆ ನೀನು ಬರಲ್ಲ ಬರ್ತೀಯ, ಇಲ್ಲಿ ಪ್ರೆಸ್ ಮೀಟ್ ಮಾಡ್ತೀಯಾ, ಹಗಲೆಲ್ಲ ಬರ್ತೀಯ, ನೀನು ಇಲ್ಲಿ ಬೇಡ. ನೀನು ನೀನು ಮಾತಾಡೋ ರೀತಿಯಲ್ಲಿ ಒಳ್ಳೆ ಹೋರಾಟ ಮಾಡೋಂಗಿದ್ರೆ ನೀನು ಆ ಗುಣ ನಿನ್ನಲ್ಲಿ ಇಲ್ಲ, ಅದು ಮುಗಿದೋಗಿದೆ. ನೀನು ನೀನು ಯಾಕೆ ರೋಲ್ ಕಾಲ್ ಮಾಡ್ಕಂತ ನಮ್ಮ ಸಮಾಜದಲ್ಲಿ ಹಾಳು ಮಾಡ್ತೀಯ, ಹೆಸರು ಕೆಡಿಸ್ಬೇಡ. ಈ ರೀತಿ ಇನ್ನೊಂದ್ಸರಿ ಏನಾದ್ರು ಮಾಡಿದರೆ ನಾವು ಇಲ್ಲಿವರೆಗೂ ಸಹಿಸ್ಕೊಂಡಿದ್ವಿ, ಇನ್ನು ಸಹಿಸ್ಕೊಂತಕ್ಕಂಥದ್ದೇ ನಾವು ತಾಳ್ಮೆಯಿಂದ ತಾಳ್ಮೆನ ಕೆಡಿಸಿದೀಯ. ಈ ತಾಳ್ಮೆನ ಕೆಡಿಸಿದ್ರೆ ನಮಗೆ ಚೆನ್ನಾಗಿರೋದಿಲ್ಲ. ನೀನಿನ್ನ ರೀತಿಯಲ್ಲಿ ನೀನು ಏನಿದೆಯೋ ಇನ್ನು ಮುಂದೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಒಳ್ಳೆಯದು. ಈ ರೀತಿ ನೀನು ಎಲ್ಲೂ ಕೂಡ ಅಪಪ್ರಚಾರ ಮಾಡಿ ನಮ್ಮ ಸಮಾಜದ ಹೆಸರುಗಳನ್ನು ಕೆಡಿಸಿ ಎಲ್ಲ ನಮ್ಮ ಸಮಾಜದ ನಾಯಕರಿಗೆಲ್ಲ ಮಾತಾಡ್ತೀನಿ ನೀನು. ಕೆ ಎಚ್ ಮುನಿಯಪ್ಪರು ನೀನು ಬೂಟಿಗೆ ಎತ್ತೀಯ ನೀನು, ಅವ್ರಿಗೆ ಹೇಳ್ತೀಯ ನೀನು ಬೂಟ್ನೇಕರು ಅಂತ. ಕೆ ಎಚ್ ಮುನಿಯಪ್ಪರು ಏಳು ಬಾರಿ ಎಂ ಪಿ ಆಗಿದ್ದಾರೆ, ಮೂರು ಬಾರಿ ಸೆಂಟ್ರಲ್ ಮಿನಿಸ್ಟರ್ ಆಗಿದ್ದಾರೆ, ನಮ್ಮ ಸಮಾಜದಲ್ಲಿ ಹಿರಿಯ ನಾಯಕ. ಅಂಥವ್ರಿಗೆ ನೀನು ಮಾತಾಡ್ತೀಯ ಅಂದರೆ ನೀನು ಯಾರು ಬೂಟ್ ನಕ್ಕಿದ್ಯಾ? ನೀನು ಯಾರು ಬೂಟ್ ನಕ್ಕಿರೋದಕ್ಕೆ ನೀನು ಇನ್ನೊಬ್ರಿಗೆ ಭಾಷೆ ಬಳಸ್ತೀಯ ಅದನ್ನು? ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ ಭಾಸ್ಕರ್ ಪ್ರಸಾದ್. ಇನ್ನು ಮುಂದೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಭಾಳ ಹುಷಾರಾಗಿರ್ಬೇಕು, ನಾಲಿಗೆ ಹಿಡ್ತದಲ್ಲಿ ಇಟ್ಕೋಬೇಕು, ಬಿಗಿ ಇಟ್ಕೊಂಡು ಮಾತಾಡ್ಬೇಕು ನಾಲಿಗೆ. ನೀನು ಏನು ಅನ್ಕೊಂಬಿಟ್ಟಿದ್ಯಾ ನೀನು? ಆರ್ ವಿ ತಿಮ್ಮಾಪುರ ಅಂದ್ರೆ ಏನು ಅನ್ಕೊಂಡಿದ್ಯಾ? ಎಚ್ ಆಂಜನೇಯರು ಈ ಸಮಾಜದಲ್ಲಿ ಎಚ್ ಆಂಜನೇಯರು ಮಾದಿಗ ಸಮಾಜದಲ್ಲಿ ಅಂದರೆ ಒಂದು ಕಡ್ಡಿದ್ದಂಗೆ ಇಡೀ ರಾಜ್ಯದನ್ನೇ ಸುತ್ತಿ ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಹಗಲು ರಾತ್ರಿ ಶ್ರಮಿಸಿದ್ದಾರೆ ಅವರು. ಇಡೀ ರಾಜ್ಯನೇ ಸುತ್ತಾಡಿ ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿ ಸಮೀಕ್ಷೆ ಜಾರಿ ಆದ ತಕ್ಷಣವೇ, ನಾಗಮೋಹನ್ ದಾಸ್ ಆದ ತಕ್ಷಣ ಇಡೀ ಜಿಲ್ಲೆ ಜಿಲ್ಲೆಯಲ್ಲೂ ಪ್ರತಿ ಜಿಲ್ಲೆಯಲ್ಲೂ ಸಭೆಗಳು ಮಾಡಿದ್ದಾರೆ, ಪ್ರತಿ ಜಿಲ್ಲೆಯಲ್ಲೂ ಪ್ರೆಸ್ ಮೀಟ್ ಮಾಡಿದ್ದಾರೆ. ನಮ್ಮ ಜನಾಂಗರ ಮಾದಿಗರಂತಲೇ ಬರೆಸ್ಬೇಕು, ಮಾದಿಗ ಸಿಕ್ಸ್ಟಿ ಒನ್ ಅಂತ ಬರ್ಸ್ಬೇಕಂತೇಳಿ ಇಡೀ ಜಿಲ್ಲೆಯಲ್ಲಿ ತಿರುಗಾಡಿದ್ದಾರೆ. ಅವ್ರಿಗೊಂದು ಟೈಮ್ ಹುಷಾರಿರಲಿಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ತಿರುಗಾಡಿ ಎಲ್ಲ ಜಿಲ್ಲೆಯಲ್ಲಿ ಅಡ್ಡಾಡಿದ್ದಾರೆ. ನಾವು ಹುಷಾರಿಲ್ಲ ರೆಸ್ಟ್ ತೊಗೊಳ್ರಿ ಅಂದರೂ ಕೇಳಿಲ್ಲ. ಸಮಾಜಕ್ಕೋಸ್ಕರ ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ಸಮಾಜ ಮುಖ್ಯ, ವರ್ಗೀಕರಣ ಒಳ ಮೀಸಲಾತಿ.